ಗುಡಿಬಂಡೆ ತಾಲ್ಲೂಕಿನ ಸೋಮೇಶ್ವರ, ಹಂಪಸಂದ್ರ ಗ್ರಾಮದಲ್ಲಿನ ಉರ್ದುಶಾಲೆಗಳು ದಾಖಲಾತಿ ಕೊರತೆಯಿಂದ ಮುಚ್ಚುವಂತಾಯಿತು. ಉಳಿದಿರುವ ತಾಲ್ಲೂಕಿನ ಏಕೈಕ ಸರ್ಕಾರಿ ಉರ್ದು ಶಾಲೆಯೂ ಅದೇ ಹಾದಿಯಲ್ಲಿದೆ. ಏನಾದರೂ ಶಾಲೆಯನ್ನು ಉಳಿಸಿಕೊಳ್ಳುವ ಉದ್ದೇಶದಿಂದ ಇಂದು ಸರ್ಕಾರಿ ಉರ್ದು ಶಾಲೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ, ಸದಸ್ಯರು, ಶಾಲೆಯ ಶಿಕ್ಷಕಿಯರು ಗುಡಿಬಂಡೆಯ ಖಾಜಿಪೇಟೆಯಲ್ಲಿನ ಮನೆಗಳಿಗೆ ಭೇಟಿಯಾಗಿ ಉರ್ದು ಶಾಲೆಗೆ ದಾಖಲಿಸಲು ಮನವಿ ಮಾಡಿದರು.
ನಾವು ಉರ್ದು ಶಾಲೆಯಿಂದ ಬಂದಿದ್ದೀವಿ. ನಮ್ಮ ಸ್ಕೂಲಲ್ಲಿ LKG, UKG, English medium ಸೆವೆಂತ್ವರೆಗೂ ಆಗಿದೆ. ಹಾಕೋರು ಮಕ್ಕಳಿಗೆ ದಾಖಲಾತಿ ಮಾಡಿಸ್ಬಹುದು. ನಾವು 7ನೇ ವಾರ್ಡಲ್ಲಿ ಪೇರೆಂಟ್ಸು ಸಹ, SDMC member ಸಹ ಬಂದು ಎಲ್ಲ ಮನೆ ಮನೆಗೂ ಹೋಗ್ಬಿಟ್ಟು ಕೇಳಿದ್ದೀವಿ. ಮಕ್ಕಳಿಗೆ ದಾಖಲಾತಿ ಮಾಡಿ ಅಂತ, ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸ್ಕೂಲ್ಗೆ ಒಂದೇ ಇರೋ ತಾಲೂಕಲ್ಲಿ ಉರ್ದು ಸ್ಕೂಲು. ಎಲ್ಲರೂ ಸೇರಿಸ್ಬೇಕು ಅಂತ ನಮ್ಮ ಮುಸ್ಲಿಮ್ಸಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಈ ಸಮಯದಲ್ಲಿ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಹಾಗೂ ಸರ್ಕಾರಿ ಉರ್ದು ಶಾಲೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಮಹಮ್ಮದ್ ನಾಸೀರ್ ಮಾತನಾಡಿ, ಸರ್ಕಾರಿ ಉರ್ದು ಶಾಲೆಯ ಅಭಿವೃದ್ಧಿ ಸಮಿತಿ ಹಾಗೂ ಶಿಕ್ಷಕರೊಂದಿಗೆ ಈ ದಾಖಲಾತಿ ಜಾಥಾ ನಡೆಸುತ್ತಿದ್ದು, ಪೋಷಕರು ಈ ಕಾರ್ಯದಲ್ಲಿ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಸರ್ಕಾರಿ ಉರ್ದು ಶಾಲೆಯಿಂದ SDMC ಸಮಿತಿ ಹಾಗೂ ನಮ್ಮ ಉರ್ದು ಸಾಹಿತ್ಯ ಪರಿಷತ್ತಿನ ಸದಸ್ಯರು ಎಲ್ಲ ಸೇರಿ ಏನು ಇವತ್ತು ಮನೆ ಮನೆಗೆ ಜಾಥಾ ಕಾರ್ಯಕ್ರಮ ಮಾಡಿದ್ದೀವಿ. ಜೂನ್ವರೆಗೂ, ಇವತ್ತಿಂದ ಹಿಡಿದು ಜೂನ್ ತಿಂಗಳವರೆಗೂ ನಾವು ಪ್ರತಿ ಮನೆಗೂ ಒಂದೊಂದು ಹತ್ತತ್ತು ಸರಿ ಒಂದೊಂದು ಮನೆಗೆ ಹೋಗಿ ಮಕ್ಕಳಿಗೆ admission ಮಾಡಿಸಿ, ಮನೆ ಮನೆ ಭೇಟಿ ಮಾಡಿ ನಮ್ಮ ಶಾಲೆಗೆ ದಾಖಲಾತಿಗೋಸ್ಕರ ಆಂದೋಲನ ಒಂದು ಮಾಡ್ತಾಯಿದ್ದೀವಿ. ಇವತ್ತು ಏನು 7ನೇ ವಾರ್ಡಲ್ಲಿ ಇವ್ರ ಪೇರೆಂಟ್ಸನ್ನು ನಮಗೆ ತುಂಬ ಸಾಥ್ ಕೊಟ್ಟಿದ್ದಾರೆ. ಮನೆ ಹತ್ರ ಹೋಗಿ ನಾವು ಕೇಳಿದಾಗ ನಾವು ಸೇರಿಸ್ತೀವಿ, ಈ ಥರ ಈ ಥರ ಇದೆ ಅಂತ ನಾವು ನಮ್ಮ ಅನುಕೂಲಗಳು ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ಏನು ಬೆನಿಫಿಟ್ಸ್ ಇದೆ ಎಲ್ಲ ಹೇಳಿದ್ರೆ ಅವರು ನಮಗೂ ಒಂದು ಸಪೋರ್ಟ್ ಮಾಡಿದ್ದಾರೆ. ಮಕ್ಕಳನ್ನ ನೆಕ್ಸ್ಟ್ ಜೂನ್ವರೆಗೂ ನಾವು admission ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ.
ಶಾಲೆಯ ಸಹ ಶಿಕ್ಷಕಿ ಹಾಗೂ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ನ ರಾಜ್ಯ ಕಾರ್ಯದರ್ಶಿ ನಾಜ್ನಿನ್ ತಾಜ್ ಮಾತನಾಡಿ, ಉರ್ದು ಭಾಷೆಯ ಉಳಿವಿಗಾಗಿ ಪೋಷಕರು ಈ ಸಮಯದಲ್ಲಿ ಕೈಜೋಡಿಸಬೇಕು. ಈಗ ಉರ್ದು ಶಾಲೆಯಲ್ಲಿ ಉರ್ದು ಭಾಷೆಯ ಜೊತೆಗೆ ಇಂಗ್ಲಿಷ್, ಕನ್ನಡ ಸಹ ಬೋಧಿಸಲಾಗುತ್ತಿದೆ ಎಂದು ತಿಳಿಸಿದರು.
बरकातहू। मैं आप तमाम हज़रात से गुजारिश करती हूँ कि आज जो मतलब आज हमारे 7th ward, 7वें वार्ड और 8वें वार्ड के जो उर्दू स्कूल है जी, यानी government Urdu model primary school के तरफ से हम तमाम असातिज़ा और हमारे साथ SDMC president और SDMC members को साथ में लेके आज हमें घर घर जाकर दाखिला के वास्ते कोशिश करें और उसके साथ साथ हमें पेरेंट्स भी हमना अच्छी साथ दिए। और मैं ये तमाम हजरात से, हमारे गुडिबंडे तालुक के तमाम हजरात से मैं गुजारिश करती हूँ कि आपके बच्चों को हमारे उर्दू स्कूल में दाखिला कराए और ये ना सोचे कि ये उर्दू स्कूल है, नहीं admission कराना बोल के, बल्कि हमारे स्कूल में इंग्लिश मीडियम के भी एडमिशन्स हो रहे हैं। मैं तमाम से चाहती हूँ कि हम LKG, UKG next year admissions करा। उर्दू ही नहीं, इंग्लिश मीडियम भी है, कन्नड़ा भी एक सब्जेक्ट है, हमें तमाम सब्जेक्ट्स को पढ़ाएंगे। और मैं सिर्फ हमारे गुडिबंडे तालुक में एक ही स्कूल है, आप मेहरबानी करके हमारे स्कूल को बचा लिए, क्योंकि अब देखो सोमेश्वर में एक स्कूल थी, वो भी बंद हो गई है, और हमसंदर में थी, वो भी बंद हो गई है। अब देखो हमारे गुडिबंडे में कितने हजरात हैं मुसलमान, तमाम भी थोड़ी हमारी अपनी ज़बान की अहमियत रखिए और हमारे स्कूल को बचाना है, हमें हमना साथ देना है। सिर्फ घर से एक एक बच्चों को भी तुम्हें दाखिला कराए तो आपकी बहुत मेहरबानी होगी। मैं बस इतना चाहती हूँ कि तुम्हें हम हमारा साथ दें। अल्लाह।
ಈ ಸಮಯದಲ್ಲಿ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಹಾಗೂ sdmc ಅಧ್ಯಕ್ಷ ಮಹಮ್ಮದ್ ನಾಸೀರ್, ಮುಖಂಡರಾದ ಶಬ್ಬೀರ್ ಅಹಮದ್, sdmc ಸದಸ್ಯರಾದ ಶಬೀನಾ ಖಾನಂ, ಹಫ್ಸತ್ ಉನ್ನೀಸಾ, ಶಿಕ್ಷಕಿಯರಾದ ಕೌಸರ್ ಸುಲ್ತಾನ, ಮೆಹರಾಜ್ ಉನ್ನೀಸಾ, ನಾಜ್ನಿನ್ ತಾಜ್, ಪೋಷಕರಾದ ರೇಷ್ಮಾ ಬಾನು ಹಾಜರಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.